Audio Jungle.
Tonasanahalli taluk Shahabad ವತಿಯಿಂದ ಹಮ್ಮಿಕೊಂಡಿರುವಂಥ
ಗೋವಿಂದ ಸ್ವಲ್ಪ ಮ್ಯಾಕ್ ತೋರ್.
ರಾಷ್ಟ್ರೀಯ ವಿಚಾರ ಸಂಕಿರಣ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ, ವಿಶೇಷವಾಗಿರ್ತಕ್ಕಂಥ ಕೋಲಿ ಸಮಾಜದ ಬೇಡಿಕೆಗಳು, ಸಮುದಾಯಕ್ಕೆ ಕೊಡುವಂಥ ಸಂದೇಶಗಳು ಒಳಗೊಂಡಿರುವಂಥ ಒಂದು ಕಾರ್ಯಕ್ರಮವು 12 ಜನವರಿ 2025ರಂದು ಕನ್ನಡ ಭವನದಲ್ಲಿ ಮುಂಜಾನೆ 11 ಗಂಟೆಗೆ ನಡೀತಾ ಇದೆ. ಆ ಕಾರ್ಯಕ್ರಮ ಪ್ರಯುಕ್ತವಾಗಿ ಇವತ್ತು ಸಂದರ್ಶನವನ್ನು, ಪತ್ರಿಕಾ ಸಂದರ್ಶನವನ್ನು ಕೊಡಲಿಕ್ಕೆ ಬಂದಿರುವಂಥ ಡಾಕ್ಟರ್ SK Melkar ಅವರೇ ಹಾಗೂ ಶ್ರೀ ಲಚ್ಚಪ್ಪಣ್ಣ ಜಮದಾರ್ ಅವರೇ, ಕೋಲಿ ಕಬ್ಬಲಿಗ ST ಹೋರಾಟ ಸಮಿತಿ ರಾಜ್ಯ ಅಧ್ಯಕ್ಷರು DT Raj ಅವರೇ ಹಾಗೂ ಇತರ ಗಣ್ಯರೇ, ವಿಶೇಷವಾಗಿರ್ತಕ್ಕಂಥ ಈ ಸಮಾರಂಭಕ್ಕೆ ಸಮುದಾಯದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದ ಸದುಪಯೋಗವನ್ನು ತೆಗೆದುಕೊಳ್ಳಬೇಕು ಮತ್ತು ಸಮುದಾಯದ ವಿಚಾರವನ್ನು ತಿಳಿಸಲಿಕ್ಕೆ ಬಂದಂಥ ಅನೇಕ ಸಾಹಿತಿಗಳು, ಒಳ್ಳೆಯ ಒಳ್ಳೆಯ ವಾಗ್ಮಿಗಳು ಬರ್ತಾ ಇದ್ದಾರೆ. ಅವರೆಲ್ಲರ ವಿಚಾರವನ್ನು ತಿಳಿದುಕೊಂಡು ಸಮಾಜ ಜಾಗೃತಿ ಆಗಬೇಕು ಅಂತ ಕಾರ್ಯಕ್ರಮಕ್ಕೆ ಹೆಚ್ಚಿನ ಜನರಲ್ಲಿ ಸೇರಬೇಕಾಗಿ ನಾವು ಈ ಮುಖಾಂತರ ಕೇಳಿಕೊಳ್ಳುತ್ತೇವೆ. ಎಲ್ಲರಿಗೂ ಧನ್ಯವಾದ.
ಸರ್, ಏನೇನು ಕಾರ್ಯಕ್ರಮ ಮಾಡಲಾಗ್ತದೆ?
ಕಾರ್ಯಕ್ರಮದಲ್ಲಿ ಸಾಹಿತ್ಯ ಗೋಷ್ಠಿಗಳು, ಉಪನ್ಯಾಸಗಳು ಮತ್ತು ಜನಜಾಗೃತಿ ಯಾತ್ರೆ ಅನ್ನುವಂಥ ವಿಶೇಷವಾಗಿರ್ತಕ್ಕಂಥ ಗ್ರಂಥ, ಮನಸ್ಸಾಕ್ಷಿ ಅನ್ನುವಂಥ ಒಂದು ಗ್ರಂಥ, ಎರಡು ಗ್ರಂಥಗಳು ಬಿಡುಗಡೆ ಆಗ್ತಾಯಿವೆ ಮತ್ತು ವಿಶೇಷ ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ನಡೀತಾ ಇವೆ.
Okay sir, thank you.
ST ಬೇಡಿಕೆಯನ್ನು ಕೂಡ.
Sir ಹೇಳ್ತಾರೆ.
ಇವತ್ತು ಪತ್ರಿಕಾಗೋಷ್ಠಿ ಮತ್ತು TV ಮಾಧ್ಯಮದ ಮೂಲಕ ಏನು ದಿನಾಂಕ 12 ರವಿವಾರ ದಿನ ಕಲಬುರಗಿಯ ನಗರದ ಕನ್ನಡ ಭವನದಲ್ಲಿ ಹಮ್ಮಿಕೊಂಡಿರುವಂತಹ ಒಂದು ಕಾರ್ಯಕ್ರಮ ಬುಡಕಟ್ಟು ಸಮುದಾಯಗಳ ಸಾಂಸ್ಕೃತಿಕ ಸಾಹಿತ್ಯ ಪರಿಷತ್ತು ಹಾಗೂ ಶ್ರೀ ಅಲ್ಲಮ ಪ್ರಭು ಪೀಠ ತೊನಸನಹಳ್ಳಿಯವರ ಸಂಯುಕ್ತಾಶ್ರಯದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಇವತ್ತು ಒಂದು ಜನಜಾಗೃತಿ ಎನ್ನುವಂಥ ಒಂದು ಗ್ರಂಥ ಬಿಡುಗಡೆ. ಇವತ್ತು ನಮ್ಮ ಗುರುಗಳಾಗಿರುವಂಥ ಡಾಕ್ಟರ್ ಮಲ್ಲಣ್ಣಪ್ಪ ಮಹಾಸ್ವಾಮೀಜಿಗಳು ಈ ಸಮಾಜದಲ್ಲಿರುವಂಥ ಅಂಕುಡೊಂಕುಗಳು, ಈ ಸಮಾಜಕ್ಕೆ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ಸುಮಾರು 30 ವರ್ಷಗಳಿಂದ ಮಾಡಿಕೊಂಡು ಬಂದಂಥ ಹೋರಾಟಗಳು, ಇವತ್ತು ಮಾನವರ ಕಲ್ಯಾಣಕ್ಕಾಗಿ ಅವರು ಕೈಗೊಂಡಿರುವಂಥ ಕಾರ್ಯಕ್ರಮಗಳು, ಇವೆಲ್ಲವನ್ನ ಆ ಒಂದು ಗ್ರಂಥದಲ್ಲಿ ನಮಗೆ ಇವತ್ತು ಇತಿಹಾಸ, 30 ವರ್ಷದ ಇತಿಹಾಸವನ್ನು ಆ ಗ್ರಂಥದಲ್ಲಿ ನಾವು ನೋಡ್ಬೋದು. ಇವತ್ತು ಈ ಸಮಾಜಗಳ ಒಂದು ಒಗ್ಗಟ್ಟಿಗಾಗಿ ಕೂಡ ಸಾಕಷ್ಟು ಪರಿಶ್ರಮ ಮಾಡಿದಂಥ ಸ್ವಾಮೀಜಿಗಳ ಒಂದು ಇತಿಹಾಸ ಬರೆಯುವ ಮೂಲಕ ಆ ಒಂದು ಜನಜಾಗೃತಿ ಗ್ರಂಥ ರಚನೆಯನ್ನು ನಮ್ಮ ಡಾಕ್ಟರ್ SK Melkar, Dharwad ಯೂನಿವರ್ಸಿಟಿಯ professor ಆಗಿರುವಂಥ ನಮ್ಮ ಸರ್ ನಮ್ಮ ಜೊತೆಯಲ್ಲಿದ್ದಾರೆ. ಡಾಕ್ಟರ್ SK Melkar ಅವರು ಆ ಒಂದು ಗ್ರಂಥ ರಚನೆ ಮಾಡಿದ್ದಾರೆ. ಇಂಥ ಒಂದು ಗ್ರಂಥ, ಅದ್ರ ಜೊತೆಗೆ ನಮ್ಮ ಗುರುಗಳು ರಚನೆ ಮಾಡಿರುವಂಥ ಒಂದು ಮನಸಾಕ್ಷಿ ಎನ್ನುವಂಥ ಒಂದು ಗ್ರಂಥ ಬಿಡುಗಡೆ ಕಾರ್ಯಕ್ರಮವನ್ನು ನಾವು ಅಲ್ಲಿ ಆಯೋಜನೆ ಮಾಡಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಸಮಾಜಮುಖಿಯಾಗಿ ಕೆಲಸ ಮಾಡಿರುವಂಥ ಸಾಧಕರಿಗೆ ಈ ಒಂದು ಕಾರ್ಯಕ್ರಮದ ಮೂಲಕ ಪ್ರಶಸ್ತಿ ಪ್ರದಾನವನ್ನು ಕೂಡ ಮಾಡ್ತಾ ಇದ್ದಾರೆ. ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಅಲ್ಲಿ ನೀಡ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ಏನು ಕೋಲಿ ಕಬ್ಬಲಿಗ ಸಮಾಜದ ಏನು ಬೇಡಿಕೆ ಇದೆ, ST ಅಂತ ಏನು ಬೇಡಿಕೆ ಇದೆ, ಆ ಬೇಡಿಕೆ ಬಗ್ಗೆ ಸರ್ಕಾರ ಗಮನ ಸೆಳೆಯುವಂಥ ಒಂದು ವಿಚಾರ ಸಂಕಿರಣ ಕೂಡ ಅಲ್ಲಿ ಹಮ್ಮಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಈ ಸಮಾಜದ ಮುಖಿಯಾದಂಥ ಒಂದು ಈ ಕಾರ್ಯಕ್ರಮದಲ್ಲಿ, ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಸರ್, ಮುಖ್ಯ ಅತಿಥಿ ಯಾರಂತ ಬರ್ತಾ ಇದ್ದಾರೆ?
ನಮಸ್ಕಾರ.
ಮುಖ್ಯ ಅತಿಥಿಗಳು ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಬರ್ತಾ ಇದ್ದಾರೆ ಉದ್ಘಾಟಕರಾಗಿ. ಅದ್ರ ಜೊತೆಗೆ ಬಾಬುರಾವ್ ಚಿಂಚಾನ್ಸೂರ್ ಅವರು ಬರ್ತಾ ಇದ್ದಾರೆ, ತಿಪ್ಪಣ್ಣಪ್ಪ ಕಮಕನೂರವರು, ಅಲ್ಲಮ ಪ್ರಭು ಪಾಟೀಲ್ ಅವರು, ಬಸವರಾಜ್ ಮತ್ತಿಮೂಡ್ ಅವರು, ಅನೇಕ ನಾಯಕರು ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹೀಗಾಗಿ ವಿಚಾರವಂತರು, ಪ್ರಗತಿಪರ ಚಿಂತಕರು, ಈ ಸಮಾಜದ ಏಳಿಗೆ ಬಯಸುವವರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತ ಹೇಳಿ ನಾವೆಲ್ಲರೂ ವಿನಂತಿ ಮಾಡ್ಕೊತಾ ಇದ್ದೇವೆ.
Thank you sir.
ಎಲ್ಲರಿಗೂ ನಮಸ್ಕಾರಗಳು. ಪೂಜ್ಯ ಗುರುಗಳ ಪಾದಕಮಲಗಳಿಗೂ ನಮಸ್ಕಾರ ಹೇಳ್ತಾ, ನಾನು ಕರ್ನಾಟಕ ರಾಜ್ಯದ ರಾಷ್ಟ್ರೀಯ ಬುಡಕಟ್ಟು ಸಮುದಾಯಗಳ ಸಾಂಸ್ಕೃತಿಕ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ. ನನ್ನ ಹೆಸರು ಡಾಕ್ಟರ್ SK Melkar. ನಾನು ನಿರ್ದೇಶಕನಾಗಿ ಕರ್ನಾಟಕ ವಿಶ್ವವಿದ್ಯಾಲಯದ ಧಾರವಾಡದಲ್ಲಿ ನಾನು ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ಕನ್ನಡ ಭವನದಲ್ಲಿ 12-1-2025ರಂದು ನಾವು ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಆಯೋಜಿಸಿದ್ದೀವಿ. ಆ ಸಂದರ್ಭದಲ್ಲಿ ನಾನೇ ಅಪ್ಪ ಅವರು ಮಾಡಿದಂಥ 35 ವರ್ಷಗಳ ಹೋರಾಟದ ಇತಿಹಾಸದ ಜನಜಾಗೃತಿ ಯಾತ್ರೆ ಗ್ರಂಥವನ್ನು ರಚನೆ ಮಾಡಿ ಇವತ್ತು ಅದನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಎರಡನೇದಾಗಿ ಪೂಜ್ಯರು ಬರೆದಂಥ ಮನಸಾಕ್ಷಿ ಗ್ರಂಥವು ಕೂಡ ಲೋಕಾರ್ಪಣೆಗೊಳ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ಏನು ನಮ್ಮ ಸಮುದಾಯದ ಬುಡಕಟ್ಟುಗಳು ಈಗಾಗಲೇ SC ST ಪಟ್ಟಿಯಲ್ಲಿ ಇದ್ದಾವೆ. ರಾಜ್ಯದ 15 ಜಿಲ್ಲೆಗಳಲ್ಲಿ ನಾವು SC ST ಇದ್ದೀವಿ. 35 ವರ್ಷಗಳಿಂದ ಅದಕ್ಕಾಗಿ ಹೋರಾಟ ನಡೀತಾ ಇದೆ. ನಮಗೆ ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ. ಆ ಕಾರಣದಿಂದಾಗಿ ಇಂಥ ವಿಚಾರ ಸಂಕಿರಣಗಳ ಮುಖಾಂತರ ಸರ್ಕಾರದ ಗಮನ ಸೆಳೆಯುವಂಥ ಕೆಲಸವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಇವತ್ತು ಈ ಬುಡಕಟ್ಟು ಅನ್ನಂಥ ತಲೆಬಾರದ ಅಡಿ ಒಳಗೆ ನಾವು ಇವತ್ತು ಹೋರಾಟ, ಒಂದು ಸಾಂಸ್ಕೃತಿಕ ಸಾಹಿತ್ಯ ಪರಿಷತ್ತಿನ ಅಡಿ ಒಳಗೆ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಈ ಸಮಾಜದಲ್ಲಿ ಅಧ್ಯಯನ ಮಾಡಿರ್ತಕ್ಕಂಥವ್ರು, ಬುದ್ಧಿವಂತರನ್ನು, ವಿಚಾರವಾದಿಗಳನ್ನು ಕರೆಸಿ ಅದನ್ನು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ಗಳನ್ನು ಕೂಡ ಪ್ರೆಸೆಂಟ್ ಮಾಡೋದ್ರ ಮುಖಾಂತರ ಅಲ್ಲಿ ಚರ್ಚೆಗೊಳಪಡಿಸ್ತಾ ಇದ್ದೀವಿ. ಮತ್ತು ನಮಗೆ ಬೇಡಿಕೆ ಏನಾಗಿದೆಯಲ್ಲ, ಸರ್ಕಾರದ ಮುಂದೆ ಇಡ್ತಾ ಇದ್ದೀವಲ್ಲ, ಆ ಬೇಡಿಕೆಯನ್ನು ಕೂಡಲೇ ಸುಗ್ರೀವಾಜ್ಞೆ ಹೊರಡಿಸುವುದ್ರ ಮುಖಾಂತರ ಬ್ಯಾಕ್ಲಾಗ್ ಮಾದರಿಯಲ್ಲಿ ನಮಗೆ ST ಸೌಲಭ್ಯವನ್ನು ಕೊಡಬೇಕು ಅಂತಕ್ಕಂಥದ್ದು ಸರ್ಕಾರಕ್ಕೆ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಜೊತೆಗೇನೆ ನಮ್ಮ ಸಮಾಜದ ಇತಿಹಾಸ, ಸಾಹಿತ್ಯ, ಸಂಸ್ಕೃತಿ ಹೊರಗೆ ಬಂದಿಲ್ಲ, ಅದನ್ನು ಕೂಡ ಗ್ರಂಥ ರೂಪದಲ್ಲಿ ಹೊರಗೆ ತರಬೇಕು ಅಂತಕ್ಕಂಥದ್ದು ಉದ್ದೇಶ ಇಟ್ಟುಕೊಂಡು ಈ ವಿಚಾರ ಸಂಕಿರಣ ಆಯೋಜಿಸಿದ್ದೀವಿ. ಸಮಾಜದಲ್ಲಿ ಈಗಾಗಲೇ ಸಾಧನೆ ಮಾಡಿರ್ತಕ್ಕಂಥ, ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದಿರ್ತಕ್ಕಂಥವ್ರಿಗೆಲ್ಲರಿಗೂ ಕೂಡ ರಾಷ್ಟ್ರೀಯ ಪ್ರಶಸ್ತಿ ಅವಾರ್ಡ್ಗಳನ್ನು ಕೂಡ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದನ್ನು ಎಲ್ಲ ಸಚಿವರು, ಶಾಸಕರು ಮತ್ತು ಎಲ್ಲರನ್ನ ಒಡಗೂಡಿಸಿಕೊಂಡು ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ ಅಂತ ಹೇಳಲಿಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಈ ಸಮುದಾಯದ ಎಲ್ಲ ಬುಡಕಟ್ಟು ಸಮುದಾಯದ ಗಣ್ಯರು, ನಾಯಕರು ಮತ್ತು ಸ್ವಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತೇಳಿ ಈ ಮೂಲಕ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಧನ್ಯವಾದಗಳು.
Thank you sir.